ಎಲ್ರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ಯಾರ್ಯಾರು ತಗೊಳ್ತಾ ಇದ್ದಾರೋ ಅವ್ರಿಗೆಲ್ಲ ಒಂದು ಡಬಲ್ ಧಮಾಕ ನ್ಯೂಸ್ ಇದೆ. ಗೃಹಲಕ್ಷ್ಮಿ ಸಾಲ ಬರೀ ಮೂರು ಲಕ್ಷ ಮಾತ್ರ ಅಲ್ಲ, ಆರು ಲಕ್ಷ ಸಿಗುತ್ತೆ. ಇನ್ನು ಇಪ್ಪತ್ನಾಲ್ಕನೇ ಕಂತೆ ಬಂದಿಲ್ಲ, ಅವಾಗ್ಲೇ ಆರು ಲಕ್ಷ ಲೋನ್ ಸಿಗುತ್ತಾ ಅಂತ ಅನ್ಕೊಳ್ತಿದ್ದೀರಾ? ಇಪ್ಪತ್ನಾಲ್ಕನೇ ಕಂತು ಗೃಹಲಕ್ಷ್ಮಿ ಹಣ ಇನ್ನೂ ರಿಲೀಸ್ ಆಗಿಲ್ಲ, ರಿಲೀಸ್ ಆದ್ಮೇಲೆ ಬರುತ್ತೆ. ಕೆಲವರು ಇಪ್ಪತ್ಮೂರನೇ ಕಂತನ್ನು ಇಪ್ಪತ್ನಾಲ್ಕನೇ ಕಂತು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೆ ಇಪ್ಪತ್ನಾಲ್ಕು ಕಂತು ಬಂತು ಅಂತ ಹೇಳಿದ ತಕ್ಷಣ ನೀವು ನಮಗ್ ಬಂದಿಲ್ಲ ಅಂತ ಅನ್ಕೋಬೇಡಿ. ಇಪ್ಪತ್ನಾಲ್ಕನೇ ಕಂತು ಯಾರಿಗೂ ಬಂದಿಲ್ಲ, ಯಾಕಂದ್ರೆ ಅದು ರಿಲೀಸೇ ಆಗಿಲ್ವಲ್ಲ. ಇನ್ನು ಗೃಹಲಕ್ಷ್ಮಿ ಸಾಲ ಮೂರು ಲಕ್ಷ ಕೊಡ್ತಾರೆ ಅಂತ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಆರು ಲಕ್ಷ ಅಂತ ಹೊಸ ನ್ಯೂಸ್ ಬರ್ತಿದೆಯಲ್ಲ ಅಂತ ಅನ್ಕೊಂಡ್ರಲ್ವಾ? ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಆದಷ್ಟು ನಾವು ಆರು ಲಕ್ಷ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ, ಬ್ಯಾಂಕ್ಗಳಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆರು ಲಕ್ಷ ಕೊಡಿಸ್ತಾರ ಅನ್ನೋದು ಗೊತ್ತಿಲ್ಲ. ಮೂರು ಲಕ್ಷ ಅಂತೂ ಲೋನ್ ಸಿಕ್ಕೇ ಸಿಗುತ್ತೆ. ಯಾರಿಗ್ ಮೊದಲು ಸಿಗುತ್ತೆ ಅಂತ ಅವರು ಹೇಳಿದ್ದಾರೆ. ಮೊದಲು ಯಾರು ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೋ ಅವ್ರಿಗೆ ಗೃಹಲಕ್ಷ್ಮಿ ಸಾಲ ಆದ ಮೂರು ಲಕ್ಷ ರೂಪಾಯಿ ಸಿಗುತ್ತೆ. ಒಂದ್ ಸಾವಿರ ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ತಗೊಂಡ್ರೆ ಸಾಕು, ಮತ್ತೆ ತಿಂಗ್ ತಿಂಗಳು ಇನ್ನೂರು ರೂಪಾಯಿ ಕಟ್ತಾ ಹೋಗ್ಬೇಕು. ಆರು ತಿಂಗಳು ಇನ್ನೂರು ರೂಪಾಯಿ ಕಟ್ಟಿದ್ಮೇಲೆ ಲೋನ್ ಕೊಡ್ತಾರೆ. ಇದರಿಂದ ಒಂದು ಅಂದಾಜು ನಮಗೆ ಒಂದು ಆರು ತಿಂಗಳಲ್ಲಿ ಲೋನ್ ಸಿಗ್ಬೋದು ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ಆರು ತಿಂಗಳು ಇನ್ನೂರು ರೂಪಾಯಿ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರಲ್ವಾ, ಆದ್ರಿಂದ ಆರು ತಿಂಗಳಾದ್ಮೇಲೆ ಲೋನ್ ಸಿಗುತ್ತೆ ಅಂತ ಅನ್ನಿಸ್ತಾ ಇದೆ. ಗೃಹಲಕ್ಷ್ಮಿ ಲೋನ್ ಕೊಡಕ್ ಶುರು ಮಾಡಿದ್ಮೇಲೆ ಒಂದು ಮೂವತ್ತು ದಿನ ಆಗ್ಲಿ, ಅರವತ್ತು ದಿನ ಆಗ್ಲಿ, ತೊಂಬತ್ತು ದಿನ ಆಗ್ಲಿ ಆ ಥರ ಮಾತ್ರ ಓಪನ್ ಇಟ್ಟಿರ್ತಾರೆ ಅಂತ ಹೇಳಿದ್ದಾರೆ. ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಂದರ್ಶನದಲ್ಲಿ ಹೇಳಿದ್ದಾರೆ. ಶೇರ್ ಹೋಲ್ಡರ್ ಆಗಿ ಸದಸ್ಯರಾಗೋದಕ್ಕೆ ಟೈಮ್ ಪೀರಿಯಡ್ ಅನ್ನ ಕೊಟ್ಟಿರ್ತಾರೆ. ಆ ಟೈಮ್ ಪೀರಿಯಡ್ ಅಲ್ಲಿ ಸದಸ್ಯರಾಗಬೇಕು, ವರ್ಷ ಪೂರ್ತಿ ಸದಸ್ಯರಾಗಕ್ಕೆ ಅವಕಾಶ ಇರೋದಿಲ್ಲ ಅಂತ ಹೇಳಿದ್ದಾರೆ. ಮುಂದೆ ಏನಾದರೂ ಇದು ಚೇಂಜ್ ಆದ್ರೂ ಆಗ್ಬೋದು, ಗೊತ್ತಿಲ್ಲ. ಅವರು ಸದಸ್ಯರಾಗೋದಕ್ಕೆ ಎಷ್ಟು ಟೈಮ್ ಕೊಟ್ಟಿರ್ತಾರೋ ಆ ಟೈಮಲ್ಲಿ ಸದಸ್ಯರಾಗೋದು ಒಳ್ಳೆಯದು. ಅಂದ್ರೆ ಮೆಂಬರ್ಶಿಪ್ ತಗೋಬೇಕು. ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೂ ಸಾಲ ತಗೋಬೇಕಾದ್ರೆ ಯಾವುದೇ ಸೆಕ್ಯೂರಿಟಿ ಬೇಕಾಗಿಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಏನನ್ನು ಅಡಮಾನ ಇಡೋದು ಬೇಕಾಗಿಲ್ಲ ಅಂತ. ಆದ್ರೆ ಆರು ಲಕ್ಷ ಸಾಲ ಯಾವಾಗ ಸಿಗುತ್ತೆ ಅಂತ ಗೊತ್ತಿಲ್ಲ. ಸದ್ಯಕ್ಕಂತೂ ಮೂರು ಲಕ್ಷ ಗ್ಯಾರಂಟಿ ಅಂತ ಹೇಳಿದ್ದಾರೆ. ಇವರು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನು ಬಡ್ಡಿ ದರ ಇರುತ್ತೋ ಅದೇ ಬಡ್ಡಿ ದರ ಇದೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಅಲ್ಲೇ ಸಾಲ ತಗೋಬೋದಲ್ಲ, ಇಲ್ಯಾಕೆ ತಗೋಬೋದು ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ಬ್ಯಾಂಕ್ಗಳಿಗೆ ಹೋದ್ರೆ ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಸಾಲ ಸಿಗೋದು ಸ್ವಲ್ಪ ಕಷ್ಟ ಆಗ್ಬೋದು. ಗೃಹಲಕ್ಷ್ಮಿ ಸಹಕಾರ ಸಂಘದಿಂದ ಹೋದ್ರೆ ಸಾಲ ಸಿಗೋದು ಗ್ಯಾರಂಟಿ. ಇದಕ್ಕೆ ಗೌರ್ಮೆಂಟ್ ಸ್ಪಾನ್ಸರ್ಶಿಪ್ ಇರೋದ್ರಿಂದ ಸಾಲ ಕೊಡಲ್ಲ ಅಂತ ಹೇಳೋ ಹಾಗಿರಲ್ಲ ಅನ್ಸುತ್ತೆ. ಈಗ ಲೋನ್ ಕೊಡ್ತಾ ಇರೋ ಪರ್ಪಸ್ ಏನಂತ ಅಂದ್ರೆ ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ತಗೋಬಾರ್ದು ಮತ್ತು ಹೆಚ್ಚಿನ ಬಡ್ಡಿ ದುಡ್ಡನ್ನ ಕಟ್ಟಬಾರ್ದು ಅಂತ. ಗೃಹಲಕ್ಷ್ಮಿ ಸಾಲ ಸಿಗುತ್ತೆ ಅಂತ ಮತ್ತೆ ಮೈಕ್ರೋ ಫೈನಾನ್ಸಲ್ಲಿ ದುಡ್ಡು ತಗೊಳ್ಳೋದಾಗ್ಲಿ ಫ್ರೆಂಡ್ಸ್ ಹತ್ರ, ಸಂಬಂಧಿಕರಿಂದ ಸಾಲ ಮಾಡ್ಕೊಳ್ಳೋದಾಗ್ಲಿ ಮಾಡೋಕ್ಕೆ ಹೋಗಬೇಡಿ. ಒಂದು ಪ್ಲ್ಯಾನ್ ಮಾಡಿಟ್ಕೊಂಡಿರಿ, ಏನು ಮಾಡಬೇಕು ದುಡ್ಡು ಸಿಕ್ಕಿದ್ರೆ ಅಂತ. ಸಾಲ ಸಿಕ್ಕಿದ್ಮೇಲೆ ನೀವೇನು ಅನ್ಕೊಂಡಿದ್ರೆ ಆ ಕೆಲಸಕ್ಕೆ ಕೈ ಹಾಕಿ. ಮತ್ತೆ ಬೇರೆಯವರಿಂದ ಸಾಲ ತಗೊಂಡು ಬಂದಿದ್ದ ದುಡ್ಡೆಲ್ಲ ಬಡ್ಡಿಗೆ ಕಟ್ಟಬೇಡಿ. ಒಳ್ಳೆ ಉದ್ದೇಶಕ್ಕೆ ಕೊಡ್ತಾ ಇರೋ ಸಾಲನ ಒಳ್ಳೆ ಉದ್ದೇಶಕ್ಕೆ ಬಳಸಿ. ಬಹಳಷ್ಟು ಜನ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ ಪ್ಲೀಸ್. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ದುಡ್ಡು ಖರ್ಚಾಗೋದಿಲ್ಲ. ಹೆಚ್ಚು ಜನ ಸಬ್ಸ್ಕ್ರೈಬರ್ಸ್ ಇದ್ರೆ ನನಗೂ ವಿಡಿಯೋ ಮಾಡೋದಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ. ಎಲ್ಲರಿಗೂ ಶುಭವಾಗಲಿ.